ಮಾನ್ಯ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರಿಗೆ ಎರಡೂವರೆ ವರ್ಷದ ನಂತರ ಅವರ ತಪ್ಪಿನ ಅರಿವಾಗಿ ಈಗ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೋಸ್ಕರ ಅವರು ಇಂಡಿಪೆಂಡೆಂಟ್ ಆಗಿ ಸರ್ಕಾರವನ್ನ ರಚನೆ ಮಾಡಿ
ತಪ್ಪು ತಪ್ಪು, ಇವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅದು.
ಈಗ ಅವ್ರೇನ್ ಅವರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಚಿಹ್ನೆ ಇರುತ್ತಾ ಸರ್?
ಅಲ್ಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸೊ ಏನಕ್ಕೆ ಒಂದ್ ನಿಮಿಷ ಸಮಯ ಕೊಡಿ, ಇವರು ಹದಿನೆಂಟು ನಿಮಿಷ ಹದಿನೆಂಟು ನಿಮಿಷ ಮಾತಾಡಿದ್ದಾರೆ ಅಲ್ಲ.
ಅಲ್ಲಿ ಚಿಹ್ನೆ ಇರುತ್ತಾ ಸರ್?
ಸೊ ಬಿ ಎರಡೂವರೆ ಎರಡೂವರೆ ವರ್ಷದ ನಂತರ ಸ್ಥಳೀಯ ಸಂಸ್ಥೆಯನ್ನು ಓನ್ಲಿ ಗ್ರಾಮ ಪಂಚಾಯತ್ ಅಲ್ಲ, ಝೆಡ್ ಪಿ ಟಿ ಪಿಗಳಲ್ಲಿ ಚಿಹ್ನೆ ಮೇಲೇನೆ ಹೋಗೋದು.
ಚಿಹ್ನೆ ಇರುತ್ತಾ ಸರ್? ಅಲ್ಲಿ ಇರುತ್ತೆ T P T P Z P ಅಲ್ಲಿ.
ಹಳೆ ಮೈಸೂರು ಏನು ಏನು ಒಬ್ರು ಯಾರೋ ಒಬ್ರು ದೊಡ್ಡವರು ಬುದ್ಧಿ ಹೇಳಿದ್ರು ಜೆ ಡಿ ಎಸ್ ಅವ್ರಿಗೆ ಎರಡು ವರ್ಷದ ಹಿಂದೆಗಡೆ, ದಯವಿಟ್ಟು ಬಿಜೆಪಿ ಅವ್ರ ಜೊತೆ ಹೋಗ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ಹೋಗಿ. ಅವರು ದೇಶಾದ್ಯಂತ ಯಾವ ಯಾವ ರಾಜ್ಯಗಳಲ್ಲಿ ಮೈತ್ರಿ ಮಾಡ್ಕೊಂಡಿದ್ದಾರೋ ಆ ಮೈತ್ರಿಯಿಂದ ಮೇಲ್ ಹೋದ್ಮೇಲೆ ಅವ್ರನ್ನ ತುಳಿದ್ಬಿಟ್ಟು ಅಲ್ಲಿ ಮೇಜರ್ ಪಕ್ಷವಾಗಿ ಒಂದ್ ನಿಮಿಷ ಕೇಳ
ಬಿಹಾರಲ್ಲಿ ಯಾಕಾಗಿಲ್ಲ?
Never we do
ಯಾಕೆ
ಬಿಹಾರಲ್ಲಿ
that,
ಯಾಕಾಗಿಲ್ಲ
ಯಾಕಾಗಿಲ್ಲ?
never we do that.
ಯಾಕಾಗಿಲ್ಲ?
ಬಿಹಾರಲ್ಲಿ ಒಂದು ನಿಮಿಷ, ಬಿಹಾರಲ್ಲಿ single largest party BJP BJP ಒಂದ್ ನಿಮಿಷ ನೋಡಿ, ದಯ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ನೀವು ಮಾತಾ ಒಂದ್ ನಿಮಿಷ ಪ್ಲೀಸ್
ನಮಗೆ ಬಂದಿದ್ರು ಕೂಡ ನಾವು ಎನ್ ಡಿ ಎಗೆ ಹೋಗ್ತೇವೆ. ನಮಗೆ ನಮಗೆ ಬಲಾಬಲ ಬಂದ್ರು ಕೂಡ ನಾವು ಬಿಹಾರಲ್ಲೂ ಅಷ್ಟೇ ಎನ್ ಡಿ ಎಗೆ ಹೋಗಿರೋದು,
madam ಮೇಡಮ್ ಮೇಡಮ್ ಮೇಡಮ್
please wait, ನೀವು ಮಾತ್ ಒಂದ್ ನಿಮಿಷ ನೀವು ಒಂದ್
ರಾಷ್ಟ್ರದಲ್ಲೂ ಅಷ್ಟೇ ಎನ್ ಡಿ ಎಗೆ
ಅವ್ರು ಫಿನಿಶ್ ಮಾಡಕ್ ಬಿಡಿ.
ನಿಮಿಷ ನನ್ನ ಸಮಯನ ದಯವಿಟ್ಟು, ನಾನು ಮಧ್ಯ ಮಾತಾಡಿಲ್ಲ,
ಹೋಗಿರೋದು. ನೀವು ಸುಳ್ಳು ಮಾತಾಡ್ಬೇಡಿ,
ಏ ನೀವಿಬ್ರು ಏನ್ರಿ ಮಾತಾಡಕ್ಕೆ ಬಿಡಲ್ಲಲ್ಲ
ಪ್ಲೀಸ್ ಪ್ಲೀಸ್ ವೈಟ್ please wait, ನೀವು
ಸುಳ್ಳು ಮಾತಾಡ್ಬೇಡಿ.
ಮೇಡಮ್, ನೀವಿಬ್ರು ಮಾತಾಡ
ಬರ್ದಿಟ್ಕೊಳ್ಳಿ, ನಾನು ಮಧ್ಯದಲ್ಲಿ ಮಾತಾಡಿಲ್ಲ ಪ್ಲೀಸ್.
ಅಲ್ಲಲ್ಲ, ಬಿಹಾರಲ್ಲಿ ನೋಡಿದ್ದಾರೆ,
ಮೇಡಮ್
ನಾನು ಒಂದು
ಮತ್ತೇನ್ ಮಾತಾಡ್ತಾ ಇದ್ದಾರೆ?
ಫಸ್ಟ್ ಕಮೆಂಟ್ ಮಾಡಕ್ಕಾದ್ರೂ
ನಿಮಿಷ ನನ್ನ ಕಮೆಂಟ್ ಮಾಡಕ್ ಬಿಡಿ.
ಕಮೆಂಟ್ ಮಾಡ್ಲಿ,
ಬಿಡ್ರಿ, ಬೇಡ್ರಿ,
ಯಾಕೆ ಯಾಕೆ ಒಂದು ನಿಮಿಷ, ಅದು
ಸುಳ್ಳು ಬೇಡ. ಇನ್ನೊಂದನ್ ಕಮೆಂಟ್ ಮಾಡ್ಲಿ.
ಆಮೇಲೆ ನೀವು
ಬರ್ದಿಟ್ಕೊಳ್ಳಿ
ನೀವ್
ಮಾತಾಡಿ, ಅದು ಸುಳ್ಳು ಅಂತ
ಬರ್ದಿಟ್ಕೊಳ್ಳಿ
ಹೇಳೋದು ಅಷ್ಟೇ ಅಲ್ವಾ?
ಹೇಳಿ ಆಮೇಲೆ ಹೇಳಿ.
ಬರ್ದಿಟ್ಕೊಳ್ಳಿ ಬಿಜೆಪಿ ಅವರು ಜೆ ಡಿ ಎಸ್ ಅವರು ಬರ್ದಿಟ್ಕೊಳ್ಳಿ. ಕಳೆದ ಏನು ಐದು ಆರು ಏಳು
ನೀವು ಗ್ಯಾರಂಟಿ
ಮೇಡಮ್ ಮೇಡಮ್
ಆರು ಒಂದು ನಿಮಿಷ
ಗ್ಯಾರಂಟಿ ಬರ್ದಿಟ್ಕೊಳ್ಳಿ.
ಮಧ್ಯೆ ಬಾಯಿ ಹಾಕೋದ್ ಸ್ವಲ್ಪ ಕಡಿಮೆ ಮಾಡ್ರಿ, ಮಧ್ಯೆ ಬಾಯಿ ಹಾಕ್ಬೇಡ್ರಿ.
ಆರು ಏಳು ರಾಜ್ಯಗಳಲ್ಲಿ ಆರು ಏಳು ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸ್ಥಳೀಯ ಪಕ್ಷಗಳನ್ನ ಉಪಯೋಗಿಸ್ಕೊಂಡು ಅಧಿಕಾರಕ್ಕೆ ಬಂದ ನಂತರ ಅದೇ ಜಾಗದಲ್ಲಿ ಆ ಸ್ಥಳೀಯ ಪಕ್ಷಗಳನ್ನ ಕೆಳಗಡೆ ತುಳಿದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಿರ್ತಕ್ಕಂಥ ಬಿಜೆಪಿ ಅಲ್ಲಿ I am coming ಆಯ್ತು, ಅದಾದ್ಮೇಲೆ ಮಾತಾಡೋಣ, ಕೇಳಿಸ್ಕೊಳ್ಳಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಬಟ್ ವೆರಾಸ್ Congress ತಾನೂ ಮುಳುಗಿ ಅವ್ರನ್ನೂ ಮುಳುಗಿಸ್ತಾ ಇದೆ ಅಲ್ಲ ಸರ್, ಯಾಕೆ ಅದು ಮಾತೇನೆ?
ಸೊ ಹಾಗಾಗಿ ಸಿ ಬಿ ಒಂದ್ ನಿಮಿಷ ಜೊತೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಾನು ಮಾತಾಡ್ತೀನಿ.
ನೀವು ಮುಳುಗಿ ನಿಮ್ ಜೊತೆ ಬಂದವ್ರನ್ನೂ ಮುಳುಗಿಸ್ತೀರಿ ನೀವು ಕಾಂಗ್ರೆಸ್ ಅವರು. ಹಾ,
ಸೊ ಇದು ಬಿಹಾರ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ಮತ್ತೆ ನಮ್ಮ ಒರಿಸ್ಸಾ ಆಗಿರ್ಬೋದು, ಈ ರೀತಿಯಾದಂಥ ಸರಿಸುಮಾರು T D including T D P ಎಂಟು ಒಂಬತ್ತು ರಾಜ್ಯಗಳಲ್ಲಿ B J P including A D M K ಈಗ. ಸೊ ಈ ವ್ಯವಸ್ಥೆಯಲ್ಲಿ ಏನು ಸ್ಥಳೀಯ ಪಕ್ಷಗಳನ್ನು ಏನು ಗ ಪ್ರಾದೇಶಿಕ ಪಕ್ಷಗಳನ್ನು ತುಳಿಬೇಕು ಅಂತ ಏನು ಈ ಮನಸ್ಥಿತಿ ಇದೆ, ಅದನ್ನು ನೋಡಿದಂಥ ಬಿ ಜೆ ಬಿ ಜೆ ಪಿಯವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ದೇವೇಗೌಡರು ಹಳೇ ಮೈಸೂರು ಭಾಗದಲ್ಲಿ ಒಂದು ಕಾಲದಲ್ಲಿ ಮೂವತ್ತ ಎಂಟು ಶಾಸಕರಲ್ಲಿ ಇಪ್ಪತ್ತೊಂಬತ್ತು ಶಾಸಕರನ್ನ ಗೆಲ್ಲಿಸಿದಂಥ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ನಂಬಿಗೆನು ಬೆರಳೆಣಿಕೆಯಷ್ಟು ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಬಿಜೆಪಿಯವರು. ಯಾಕೆ ಅಂತ ಹೇಳಿದ್ರೆ ಅವರು ಬಿಜೆಪಿಯವರು ಜೆ ಡಿ ಎಸ್ ಅನ್ನ ಬೆಳೆಯಕ್ ಬಿಡೋದಿಲ್ಲ ಅಂತ ಹೇಳಿ ಈಗ ಅವ್ರಿಗೆ ಜ್ಞಾನೋದಯ ಆಗಿದೆ. ಆ ಕಾರಣದಿಂದ ಹಳೆ ಮೈಸೂರು ಭಾಗದಲ್ಲಿ ಎಕ್ಸೆಪ್ಟ್ ಬೆಂಗಳೂರನ್ನು ಬಿಟ್ರೆ ಜೆ ಡಿ ಬಿಜೆಪಿಯವರು ಎಲ್ಲೂ ಗೆದ್ದಿರಲಿಲ್ಲ, ಎಕ್ಸೆಪ್ಟ್ ತುಮಕೂರನ್ನು ಬಿಟ್ರೆ ಇನ್ನೆಲ್ಲಾ ಕ್ಷೇತ್ರಗಳಲ್ಲಿ.
ಈ ಸರಿ ಹಳೆ ಮೈಸೂರು ಅವ್ರು ಕೇಳ್ಬೋದಪ್ಪ ಅತಿ ಹೆಚ್ಚು ಸೀಟ್ಗಳನ್ನ. There is a possibilities.
ಹೌದು, ಅದನ್ನೇ ಹೇಳ್ತಾ ಇರೋದು, ಅದಕ್ಕೋಸ್ಕರನೇ ಅದ್ ಎಸ್ ಅದಕ್ಕೋಸ್ಕರನೇ.
ಅವ್ರ ಬೇಸನ್ನ ಮತ್ತೆ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಬಿಜೆಪಿ ಚಾನ್ಸ್ ಕೊಡ್ಬೋದು.
ನೋ ಅಲ್ಲ, C no no via media ಅಲ್ಲ, ವಯಾ ಮೀಡಿಯಾ ವಯಾ ಮೀಡಿಯಾ ಅಲ್ಲ ಅಲ್ಲ
Via media seat sharing ವಿಚಾರದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಅವ್ರು ಕೋಲಾರ, ಚಿಕ್ಕಬಳ್ಳಾಪುರ, ಹಳೆ ಫುಲ್ಲು.
ನಿಮ್ಗಿಂತ ಮಿಂಚಿರುವಂತ ರಾಜಕಾರಣಿ ಇವರು ಪಾಪ.
ರಾಧಾ ರಾಧಾ ಅವರೇ, ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ನ ಅಸ್ತಿತ್ವ ಕಳೆದೋಗ್ತಾ ಇದೆ ಅನ್ನೋ ಒಂದು ಭಯದಿಂದ ಇವತ್ತು ಅವರು ಜ್ಞಾನೋದಯ ಮಾಡಿಕೊಂಡು ಇಲ್ಲ ನಾವು ನಮ್ಮ ಅಸ್ತಿತ್ವ ಏನು ಹಳೆ ಮೈಸೂರು ಭಾಗದಲ್ಲಿ ಮತ್ತೆ ರಿಟರ್ನ್ ಮಾಡಬೇಕು ಅಂತ ಬರ್ತಾ ಇದ್ದಾರೆ.
ತಪ್ಪೇನಿದೆ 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 ತಪ್ಪೇನಿದೆ?
ತಪ್ಪಲ್ಲ, ನಾನು ಹೇಳ್ತಾ ಇಲ್ಲ. ಇಷ್ಟು ದಿನ ನಾವು ಬೇರೆಯವರು ಹೇಳಿದ್ರು, ಇನ್ಕ್ಲೂಡಿಂಗ್ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಬೇಡ ನೀವು BJP ಅಲ್ಲ.
It's okay, it's okay that
C ಒಂದ್ ನಿಮಿಷ, ಅವರು ವೈಯಕ್ತಿಕ ನಾನೇ ಗುಂಡಿ ಗುಂಡಿಗೆ ಬಿದ್ದು ಮೆಸ್ಕೇನು ಕೆಸರಲ್ಲ ಮೈ ಮೇಲೆ ಇಲ್ಲ.
ಗುಂಡಿಗೇನ್ ಬಿದ್ದಿಲ್ಲ ಅವರು.
ಮತ್ ಹೌದು, ಮೂವತ್ತ ಹಳೆ ಮೈಸೂರು ಭಾಗದಲ್ಲಿ ಒಂದು ಕಾಲದಲ್ಲಿ ಒಂದು ನಿಮಿಷ ಕುಮಾರಸ್ವಾಮಿ ಅವ್ರನ್ನ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರನ್ನ ಕೂಡ್ಸ್ಕೊಂಡು ಒಂದು ಕೆಲಸ ಮಾಡಕ್ ಬಿಟ್ಟಿದ್ದಾರೆ ಕೇಳಿ.
ಗುಂಡಿಗೇನು ಇವತ್ತು ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರು, ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರ ಸಚಿವರು, ಕೇಂದ್ರ ಸಚಿವರು.
ಯಾವ್ದಾರ ಕರ್ನಾಟಕ ಒಂದು ಯೋಜನೆ ತಂದಿದ್ದಾರೆ ಕೇಳಿ, ಎಲ್ಲಿ ತೋರಿಸಿ ತಾಕತ್ತಿದ್ರೆ ಏನಂತ ಕರ್ನಾಟಕಕ್ಕಲ್ಲ ಏನ್ ಅಂದ್ರೆ ಮೋದಿಯವರು ಮೋದಿಯವರು ಬಿಟ್ಟಿಲ್ಲ ಬಿಡಿ.
ಅವ್ರು ಹೇಳಿದ್ರ ಓಪನ್ ಆಗಿ? ಅವ್ರಾಗಿ ಓಪನ್ ಆಗಿ ಹೇಳಿದಾರಾ ನನ್ಗೆ ಮಾಡಕ್ ಬಿಟ್ಟಿಲ್ಲ ಅಂತ, ಮೋದಿ ಅವ್ರು ನನಗ್ ಮಾಡಕ್ ಬಿಟ್ಟಿಲ್ಲ ಅಂತ?
ಸೊ ಹಾಗಾಗಿ ಇನ್ನ ಬಿ
ಕುಮಾರಸ್ವಾಮಿ ಅವರು ಅಂತ ಕಾಂಪ್ರಮೈಸ್ಡ್ ಕ್ಯಾರೆಕ್ಟರ್ ಅಲ್ಲ,
ನಿಮ್ಮ ಯೋಗ್ಯತೆಗೆ
ಇನ್ನ ಬಿಜೆಪಿ ಬಿಜೆಪಿ
ಅಂತ ಕಾಂಪ್ರಮೈಸ್ಡ್
ನಿಮ್ಮ
ಬಿಡಿ ಒಂದ್ ನಿಮಿಷ
ಕ್ಯಾರೆಕ್ಟರ್
ಯೋಗ್ಯತೆಗೆ
please
Kumaraswamy ಅವರಲ್ಲ.
anganwadi Asha
please will you please shut up please shut up
No
ಕಾರ್ಯಕರ್ತೆಯನ್ನ you just shut
please please
no no don't
up I say, you shut up I say, mind your language, mind your language.
wait. ನೋಡಿ ನಾನು ಒಂದ್ ನಿಮಿಷ ನಾನು ಮಾತಾಡೋ please wait please wait, ನಾನು ನಿಮ್ಗೆ ಹೇಳಿದ್ದೀನಿ ಮಾತಾಡೋ, ಪ್ಲೀಸ್ ವೈಟ್ ಒಂದು ನಿಮಿಷ, ಸಿ ಒಂದ್ ನಿಮಿಷ ಪ್ಲೀಸ್ ವೈಟ್ ಪ್ಲೀಸ್ ವೈಟ್.
ನಿಮಗೆ ಯೋಗ್ಯತೆ ಇಲ್ಲದೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರಕ್ಕೆ ಅಂಗನವಾಡಿ ಆಶಾ ಕಾರ್ಯಕರ್ತೆಯರನ್ನ ಕರ್ಕೊಂಡೋಗಿ ಅವ್ರಿಗೆ ನ್ಯಾಯ ಕೊಡಿಸೋ ಅಂತ ಮಾಡಿದರೆ ಕೆಲಸ.
ನಿಮ್ಮ ಸಮಯದಲ್ಲಿ ನೋಡಿ, ನಿಮ್ಮ ಸಮಯದಲ್ಲಿ ನಾನು ಮಾತಾಡಿಲ್ಲ, ನೀವು ಮಾತಾಡಿಲ್ಲ, please wait
ನಿಮ್ಮ ಯೋಗ್ಯತೆಗೆ ಅವ್ರಿಗೊಂದು
ಮುಗಿಸಿ ಜಲ್ದಿ.
please wait.
ಸಂಬಳ ಕೊಡೋ ಯೋಗ್ಯತೆ ಇಲ್ಲ.
So B J P ಅವರು ಹೇಳ್ತಾ ಇದ್ರು, ಬಿಜೆಪಿ ಅವರು ಬಿಜೆಪಿ ಬಿಜೆಪಿ ಮತ್ತೆ ಪ್ಲೀಸ್ ವೈಟ್ ಪ್ಲೀಸ್ ವೈಟ್.
ನಿಮ್ ನಾಚಿಕೆಗೇಡಿನ ಸರ್ಕಾರ. ಎಚ್ ಡಿ ಕುಮಾರಸ್ವಾಮಿ ಅವ್ರ ಬಗ್ಗೆ, ದೇವೇಗೌಡರ ಬಗ್ಗೆ, ನಮ್ಮ ಪಕ್ಷದ ನಾಯಕರ ಬಗ್ಗೆ ಮಾತಾಡೋ ನೈತಿಕತೆ ಇಲ್ಲ.
ನೋಡಿ, ನಾನು ಇದೇ ಗಲಾಟೆ ಶುರು ಮಾಡಿದ್ರೆ ನಾನು ದಯವಿಟ್ಟು ಡಿಬೇಟ್ ಅನ್ನ ಹಾಳಾಗ್ತದೆ, ಅದು ನೀವೇ ಜವಾಬ್ದಾರಿ.
ಇವಾಗ ಇಂಡಿ ಮೈತ್ರಿಕೂಟದಲ್ಲಿ ಒಬ್ಬೊಬ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ
ಒಂದ್ ನಿಮಿಷ madam
debate ಹಾಳಾಯ್ತು ನನ್ನನ್ನ
Congress ಮೇಲೆ ನಂಬಿಕೆ
madam
blame ಮಾಡಬೇಡಿ.
ಕಳ್ಕೊಂಡು ಹೋಗ್ತಾ ಇದ್ದಾರೆ.
madam madam
BJP ಡಿಬೇಟ್ ಹಾಳಾಯ್ತು ಅಂದ್ರೆ ಅದು
ಇಂಡಿ ಮೈತ್ರಿಕೂಟದಲ್ಲಿ
madam madam
ನನ್ನನ್ನ ಬ್ಲೇಮ್ ಮಾಡಬೇಡಿ.
ಪ್ರಾದೇಶಿಕ ಪಕ್ಷಗಳು
ಬಿಜೆ
madam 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 ಆಯ್ತು ಆಯ್ತು
ಕಾಂಗ್ರೆಸ್ಗೆ ಚೂ ಚೀ ಅಂತ ಉಗಿತಾ ಇದ್ದಾರೆ, ಆಚೆ ಹೋಗ್ತಾ ಇದ್ದಾರೆ.
ನೋಡಿ ನೋಡಿ ಇದು this is not right.
ಆಯ್ತು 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 let him finish.
ಬಿಜೆಪಿನ yes, this is the fact.
ನಿಮ್ ಸಮಯ ನೀವು ಕಳ್ಕೊತಿದ್ದೀರಾ, ಅವ್ರಿಗೆ ಮಾತಾಡಕ್ ಬಿಡಿ.
ನಮ್ಮ ಎನ್ ಡಿ ಎ ನಲ್ಲಿ ನಾವ್ ಎಲ್ರನ್ನ ವಿಶ್ವಾಸಕ್ಕೆ ತಗೊಂಡಿದೀವಿ.
ಅಯ್ಯೋ
ಇವತ್ತು ರಘು ದೊಡ್ಡೇರಿ ಅವರು ದೇವೇಗೌಡರಿಗಿಂತ ಹಿರಿಯ ರಾಜಕಾರಣಿ ಆಗ್ಬಿಟ್ಟಿದ್ದಾರೆ, ಮುತ್ಸದ್ದಿ ರಾಜಕಾರಣಿ ಆಗ್ಬಿಟ್ಟಿದ್ದಾರೆ.
ಸಿ ಒಂದ್ ನಿಮಿಷ, ನನ್ನ ಸಮಯನ ದಯವಿಟ್ಟು ಕೀಳ್ತಾ ಇದ್ದಾರೆ ಅಂದ್ರೆ ನಾನು
ಆಯ್ತಾ? ಒಂದು ಐದು
ಮೇಡಮ್ ಹೌದಮ್ಮ.
ತಿಂತಾ ಇದ್ದಾರೆ, ನಾನು ಸುಮ್ಮನೆ ಕೂತ್ಕೊಳ್ಳೋಕೆ ಬಂದಿಲ್ಲ ಇಲ್ಲಿ.
ಸಾವಿರ ಕೋಟಿ ಹೆಣ್ಣು
ಏ ಇವ್ರದ್ದು ಆಡಿಯೋ mute ಮಾಡಿ,
Please please stop please
ಮಕ್ಕಳ ದುಡ್ಡನ್ನ ನುಂಗೋರು ಇವರು.
Ashwini ಅವ್ರದ್ದು ಆಡಿಯೋ Mute ಮಾಡಿ, ಮ್ಯೂಟ್ ಮಾಡಿ.
stop. Okay ನೋಡಿ, ನಾನು ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ಒಳಜಗಳು ಈಗಲ ನಡೆದಿರೋದು.
ಇನ್ನೆಷ್ಟು ಮಾಡ್ಕೋಬೇಕ್ರಿ
ಬಿಜೆಪಿ ಒಳಜಗಳು ಏನು ಮೂಡ ಹೋರಾಟ ಇರ್ಬೋದು, ಮತ್ತೆ ತುರುವೇಕೆರೆ
ನಿಮ್ಮ ಒಳ ಜಗಳದ ಬಗ್ಗೆ ಮಾತಾಡ್ರಿ, ನಮಗ್ ಯಾವ್ದು ಇಲ್ಲ.
ಮೇಡಮ್? ಮುಗಿಸ್ತಾರೆ,
ಬಿಜೆಪಿಯ
ನಿಮ್ಮ
ಸುಮ್ಮನೆ ಇರಿ
ಜ
ಒಳ ಜಗಳ ಬಗ್ಗೆ
ಮೇಡಮ್,
ಬೆಂಗಳೂರು ಮತ್ತೆ
ಮಾತಾಡ್ರಿ.
ಮುಗಿಸ್ತಾರೆ, ನೀವು ಮಾತಾಡಿರಂತೆ ನಿಮ್ಗೆ ಅವಕಾಶ.
ಮೈಸೂರಿನ ನಡುವೆ ಹೋರಾಟದಲ್ಲಿ ಯಾಕೆ ಗಲಾಟೆ ಮಾಡ್ಕೊಂಡ್ರಿ? ತುರುವೇಕೆರೆಲ್ಲ ಗಲಾಟೆ ಮಾಡಿದ್ದೀರಾ?
What is your point?
ಈ ನಾನು ಪಾಯಿಂಟ್ ಅಲ್ಲ.
What is your point?
so BJP ಅವರು ಬಿಜೆಪಿ ಜೆ ಡಿ ಎಸ್ ಅವರು ಒಳಜಗಳಗಳು ಆಲ್ರೆಡಿ ಇದೆ, ಶುರುವಾಗಿದೆ.
ಎಲ್ಲಿಂದ ಎಲ್ಲಿಗೆ ಹೋಗ್ತೀರಿ? ಎಲ್ಲಿಂದ ಎಲ್ಲಿಗೆ ಹೋಗ್ತೀರಿ? ಒಂದ್ ನಿಮಿಷ, ಸರಿ, ಒಂದ್ ನಿಮಿಷ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸಮಾಧಾನ ಆಗಿರಗು ಅವ್ರೆ, ಚರ್ಚೆ ಮಾಡೋಣ ಚರ್ಚೆ ಮಾಡೋಣ ಚರ್ಚೆ ಮಾಡೋಣ.
ಸೊ ಹಾಗಾಗಿ ಅವರು ಅದನ್ನೇನೋ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಬಿಜೆಪಿ ಬಿಜೆಪಿ ಅವ್ರು ಹೇಳ್ ನಾನು ಅಲ್ಲ, ನಾನು ಮಾತಾಡೋಕೆ ಇನ್ನೊಂದು ನಿಮಿಷ ಕೊಡಿ ಹೇಳ್ತೀನಿ.
ಆಯ್ತು, ನೀವು ಎಲ್ಲೆಲ್ಲ ಹೋದ್ರಿ, ನೀವು ಸಮ್ ನೀವು ಸಮ್ ನೀವು ಸಂಬಂಧ ಇಲ್ದಿರೋ ಕಡೆ ಎಲ್ಲ ಕಡೆ ಓಡಾಡ್
ಸೊ ಸೊ ಬಿಜೆ ನಮ್ಮ ನೋ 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 ಅವರು
ರಘು
ಬಂದ್ರಿ.
ನಮ್ಮ ಬಿಜೆಪಿ
ದೊಡ್ಡೇರಿಯವ್ರ ಸ್ಪೆಷಾಲಿಟಿ ಅದು,
ಈಗ ಬರ್ರಿ, ಈಗ ಬರ್ರಿ, ಈಗ
ಕೇಳಿಸ್ಕೊಳ್ಳಿ,
ರಘು
ಬರ್ರಿ
ನಮ್ಮ
ದೊಡ್ಡೇರಿಯವ್ರ
ಪಾಯಿಂಟ್.
ಬಿಜೆಪಿ ನಮ್ಮ ಬಿಜೆಪಿಯ ನಾಯಕರುಗಳು ಒಂದು ಏನು ವಿಜಯೇಂದ್ರ ಅವರು ಒಂದು ಮಾತು ಹೇಳಿದ್ದಾರೆ, ನಾವು ನೂರ ಎಪ್ಪತ್ತು ಸ್ಥಾನ ಏನು ನೂರ ನಲವತ್ತು ಸ್ಥಾನ ಗೆದ್ದು ಬಿಡ್ತೀವಿ ಅಂತ ಹೇಳಿದ್ದಾರೆ.
ಸ್ಪೆಷಾಲಿಟಿನೇ ಅದು.
ಅವರ ಹಣೆ ಬರದಲ್ಲಿ ಇಲ್ಲಿವರೆಗೂ ಒಂದ್ಸರಿ ಇಂಡಿಪೆಂಡೆಂಟ್ ಆಗಿ ಅಧಿಕಾರ ಮಾಡಿಲ್ಲ, ಇಲ್ಲಿವರೆಗೂ ಆಗಿಲ್ಲ, ಮುಂದೆನೂ ಆಗಲ್ಲ. ಯಾಕೆಂದ್ರೆ ಕರ್ನಾಟಕದ ಜನತೆ ಇವರನ್ನು ನೋಡಿದ್ದಾರೆ, ಕಳ್ಳರು ಸುಳ್ಳರು ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಇಡೀ ರಾಜ್ಯವನ್ನ ಕೊಳ್ಳೆ ಹೊಡೆದವರು, ಗಣಿ ಕೊಳ್ಳೆ ಹೊಡೆದವರು ಅಂತ ಹೇಳಿ ಇಡೀ ರಾಜ್ಯದ ಗೊತ್ತಿದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ.
ಸೊ ಹಾಗಾಗಿ ಬಿಜೆಪಿಯನ್ನ ಅದೇನು ಮನೆಯೊಂದು ನೂರೆಂಟು ಬಾಗಿಲಾಗಿದೆಯಲ್ಲ, ಅದ್ರ ಜೊತೆ ಜೆ ಡಿ ಎಸ್ ಅವರು ಸೇರ್ಕೊಂಡಿದ್ದಾರೆ.
ವಾ, ಯಾರು ಮಾತಾಡ್ತಾ ಇದ್ದಾರೆ?
ಓಕೆ, ಸೊ ಹೌದು, ನಾನೇ ಹೇಳ್ತಾ ಇರೋದು ಇದೇ ಗಡಿ ಕುಮಾರಸ್ವಾಮಿ ಅವರು ಯಾವ ನೈತ ಕುಮಾರಸ್ವಾಮಿ ಅವರನ್ನ ಕುಮಾರಸ್ವಾಮಿ ಅವರನ್ನ ನೀವು ನೂರ ಐವತ್ತು ಕೋಟಿ ಕಂಪ್ಲೇಂಟ್ ಕೊಟ್ಟವ್ರು ಯಾರು?
ಯಾರು ಕುರ್ಚಿಗೋಸ್ಕರ ಕಿತ್ತಾಡ್ಕೊಂಡು ಇಡೀ ರಾಜ್ಯದ ಮಾನ ಹರಾಜ್ ಕಾಂಗ್ರೆಸ್ ಮಾತಾಡ್ತಾ ಇದೆ.
ಇದೇ ಬಿಜೆಪಿ ಅವರು.
ಬಾ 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 ಬಾ, ಯಾರ್ ನೀವು ಇದಕ್ಕೆ ಪಾಲಿಟಿಷಿಯನ್ಸ್ ಅಂತ ಅಂತಾರೆ ಅನ್ಸುತ್ತೆ.
ಇವತ್ತು ಹೋಗಿ ಜೊತೆನಲ್ಲಿ ಕೂತ್ಕೊಂಡು ಇದ್ದಾರೆ ಅಂತ ಹೇಳಿದ್ರೆ ಸಿ ಪಾಲಿಟಿಷಿಯನ್ ಅಲ್ಲ, ಸೊ ಬಿಜೆ ಪಾಲಿಟಿಷಿಯನ್ಸ್ ಅಲ್ಲ, ಬಿಜೆಪಿ ಅವರು ಕೇಳಿ ತಾಕತ್ತಿದ್ರೆ ಇಲ್ಲಿವರೆಗೂ ಜಿ ಬಿಜೆಪಿಯ ಜೈಮಾನದಲ್ಲಿ ಬಿಜೆಪಿಯ ಜೈಮಾನದಲ್ಲಿ ಇಲ್ಲಿವರೆಗೂ ಅಧಿಕಾರಕ್ಕೆ ಬಂದೇ ಇಲ್ಲ ಸ್ವಂತವಾಗಿ.
ಇದಕ್ಕೆ ಪಾಲಿಟಿಷಿಯನ್ಸ್ ನೈತಿಕತೆ ಇಲ್ಲದೆ ಏನ್ ಬೇಕಾದ್ರೂ ಮಾತಾಡ್ಬೋದು ನೀವು. ಪಾಲಿಟಿಷಿಯನ್ಸ್ ನಿಮ್ಗೆ ಒಂದು ನೈತಿಕತೆ ಇರಲ್ವಾ ಸರ್? ಇನ್ನೊಬ್ರನ್ನ ದೂಷಿಸುವಾಗ ರಘು ಅವ್ರೆ, ಆಯ್ತು, I do agree, I do, ಒಂದ್ ನಿಮಿಷ,
okay, ಅವರು Congress ಮುಕ್ತ ಭಾರತ ಅಂತ ಹೇಳ್ತಿದ್ರು. ಕಾಂಗ್ರೆಸ್ ಮುಕ್ತ ಭಾರತ ಅಲ್ಲ, ದಕ್ಷಿಣ ಭಾರತ ಬಿಜೆ ಮುಕ್ತ ಬಿಜೆಪಿ ಆಲ್ರೆಡಿ ಆಗೋಗಿದೆ.
ಆಯ್ತು ಆಯ್ತಾಯ್ತು, ಓಕೆ, ಫಿನಿಶ್ ಫಿನಿಶ್, ನಿಮ್ ಟೈಮ್ ಫಿನಿಶ್, ನಿಮ್ ಟೈಮ್ ಫಿನಿಶ್.
ಓಕೆ, ಸೊ ಹಾಗಾಗಿ ಬಿಜೆಪಿ ಅವರು ಈ ಈ
ರಘು ಅವರೇ, ನೀವೆಲ್ಲ ಹೇಳಿದ್ ಕರೆಕ್ಟ್ ಇದೆ. ಇವರು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಇನ್ನೂವರೆಗೂ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯ ಆಗಿಲ್ಲ ಬಿಜೆಪಿ ಅವ್ರಿಗೆ, ಫೇರ್ ಇನಫ್. ಮತ್ತೊಂದು ಕಡೆ as a J D S party definitely ಈ ರಾಜ್ಯದಲ್ಲಿ ಜೆ ಡಿ ಎಸ್ಗೆ ಸಪೋರ್ಟ್ ಮಾಡುವಂಥ ಏನು ವೋಟರ್ಸ್ ಇದ್ದಾರೆ ಅಥವಾ ಜೆ ಡಿ ಎಸ್ ಪಾರ್ಟಿ ಮತ್ತೆ ಸ್ಟ್ರಾಂಗ್ ಆಗಿ ಎಮರ್ಜ್ ಆಗಬೇಕು ಅಂತ ಬಯಸುವಂಥವ್ರು ಯಾರ್ಯಾರಿದ್ದಾರೆ, ಅವರು ಇದೇ ಥರ ಮೈತ್ರಿ ಜೊತೆ ಜೊತೆಗೆ ಒಂದು ಶಾಡೋ ಥರ ಬರಬೇಕು ಅಂತ ಯಾರೂ ಬಯಸಲ್ಲ. ರಾಜ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಜೆ ಡಿ ಎಸ್ಸು ಕೂಡ ತನ್ನ ಸ್ಥಾನವನ್ನು ಗಟ್ಟಿಪಡಿಸ್ಕೊಳ್ಳೋದಕ್ಕೆ ಬೇಕಾದಂಥ ರಣತಂತ್ರಗಳನ್ನ ಹೆಣೆಯೋದ್ರಲ್ಲಿ ಭಾರಿ ನಿಸ್ಸಿಮ್ರಿದ್ದಾರೆ ದೇವೇಗೌಡರು, ಕುಮಾರಸ್ವಾಮಿ ಅವರು.
ತಪ್ಪಿಲ್ಲ
ಅವ್ರಿಗೆ ಯಾವಾಗ ಕಾಂಗ್ರೆಸ್ ಜೊತೆ ಹೋಗ್ಬೇಕು, ಯಾವಾಗ ಬಿಜೆಪಿ ಜೊತೆ ಹೋಗ್ಬೇಕು, ಯಾವಾಗ ಬಿಜೆಪಿ ಬಿಡಬೇಕು, ಯಾವಾಗ ತಾನು ಮುನ್ನಡಿಬೇಕು, ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ. ಅದನ್ನ ಅವ್ರು ಮಾಡ್ತಾನೆ ಇದ್ದಾರೆ, ಸಕ್ಸಸ್ ಆಗ್ತಾನೆ ಇದ್ದಾರೆ. ಅದು ಜೆ ಡಿ ಎಸ್ ವಿಚಾರ. ಈ ಕಡೆ ಬಿಜೆಪಿ ವಿಚಾರ, ಏನ್ ನೈತಿಕತೆ ಇದೆ? ಇವರು ಫಾರ್ಟಿ ಪರ್ಸೆಂಟು, ಇವರು ಕಳ್ಳರು, ಸುಳ್ಳರು, ಇವರು ಕಿತ್ತಾಟ, ಮನೆಯೊಂದು ನೂರೆಂಟು ಬಾಗಿಲು ಅಂತ ಮಾತಾಡಕ್ಕೆ ನಿಮ್ಗೇನ್ ನೈತಿಕತೆ ಇದೆ ಅಂತ?
ಸರಿ, ಏನ್ ಏನ್
ನೀವೇ ಕುರ್ಚಿ ಕಾಳಗ ಮಾಡ್ಕೊಂಡು ಆದ ಬೀದಿಯಲ್ಲಿ ಜನ ನಿಮ್ಮನ್ನ ಉಗೀತಾ ಇದ್ದಾರೆ, ಫಸ್ಟ್ ರಿಸಾಲ್ವ್ ಮಾಡ್ಕೊಂಡು ಆಡಳಿತ ನಡೆಸಿ ಅಂತ.
ಅಲ್ಲ, ರಿಸಾಲ್ವ್ ಆಲ್ರೆಡಿ ನಾವು ಒಂದು ನಿಮಿಷ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಮ್ಮಲ್ಲೇ ಜಗಳ ಇದೆ.
ಆ ನೈತಿಕತೆ ನಿಮಗಿಲ್ಲದೆ ನೀವು ಹೆಂಗ್ರಿ ಮಾತಾಡ್ತೀರಾ ಇವೆಲ್ಲ? ಇವೆಲ್ಲ ಹೆಂಗ್ರಿ ಮಾತಾಡ್ತೀರಾ ನೀವು?
ಬೆಳಗ್ಗೆ ಎದ್ದು ಯತ್ನಾಳ್ ಯಾಕೆ ಯತ್ನಾಳನ ಯಾಕೆ ಸಸ್ಪೆಂಡ್ ಮಾಡಿದ್ರು, ಉಚ್ಚಾಟನೆ ಯಾಕೆ ಮಾಡಿದ್ರು?
ಏನ್ ನೈತಿಕತೆ ಇದೆ ನಿಮ್ಗೆ? ಅಯ್ಯೋ, ಆಲ್ ರೈಟ್ ಮೇಡಮ್.
ಬೆಳಗ್ಗೆ ಎದ್ರೆ ಬೆಳಗ್ಗೆ ಎದ್ರೆ ಗಲಾಟೆ ಶುರುವಾಗಿದೆ.
ಹೌದು,
ಒಂದು ಮೂರ್ನಾಲ್ಕು ಬಣಗಳು, ಯಡಿಯೂರಪ್ಪ ಅವ್ರ ಮಗಂದೊಂದು ಬಣ, ಅಶೋಕ್ ಅವ್ರದ್ದೊಂದು ಬಣ, ರಾಜಣ್ಣ ಬಣನೇ ಅಲ್ಲ ಅವರು ವೈಯಕ್ತಿಕ.
ರಾಜಣ್ಣ ರಾಜಣ್ಣ ಅವ್ರದ್ದೊಂದು ಬಣ, ಯತೀಂದ್ರ ಅವ್ರದ್ದು ಒಂದು ಬಣ, ಸತೀಶ್ ಜಾರಕಿಹೊಳಿ ಅವ್ರದ್ದು ಒಂದು ಬಣ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರದ್ದು ಒಂದು ಬಣ, ರಂಗನಾಥ್ ಅವ್ರದ್ದು ಒಂದು ಬಣ, ಇಕ್ಬಾಲ್ ಅಹಮದ್ ಒಂದು ಬಣ, ರಾಜು ಕಾಗೆ ಒಂದು ಬಣ, ಎಂ ಬಿ ಪಾಟೀಲ್ ಒಂದು ಬಣ, ಈಶ್ವರ್ ಖಂಡ್ರೆ ಒಂದು ಬಣ.
ಒಂದ್ ನಿಮಿಷ, ರಾಜಣ್ಣ ಅವರು ಒಂದು ಮಾತಾಡಿದಕ್ಕೆ ಏನು ಬಣಗಳಿಲ್ಲ ನಮ್ಮಲ್ಲಿ. ನಮ್ಮ ಒಂದು ನಿಮಿಷ ಅಲ್ಲ, ನೀವು ಮಾಧ್ಯಮದಲ್ಲಿ ಸೃಷ್ಟಿ ಮಾಡೋ ಬಣಗಳಲ್ಲ, ಬಿಜೆಪಿಲಿ ಒಂದಲ್ಲ ನೂರೆಂಟು ಬಣಗಳಿದ್ದಾವೆ. ಓಕೆ, ಇಲ್ಲಿ ಯಾವ್ದು ಬಣಗಳಲ್ಲ, ನಮ್ ಕಾಂಗ್ರೆಸ್ ಅಲ್ಲಿ ಇರೋದು ಒಂದೇ ಬಣ ಕಾಂಗ್ರೆಸ್ದು.
ಸೊ ನಿಮದೇ ಹರಿದು ಹಂಚ್ ಹೋಗೈತಿ.
ಸಿ ಓಕೆ, ನಮ್.
ಒಂದ್ ನಿಮಿಷ ಆಯ್ತು.